ಸ್ನೇಹಿತರೆ ನಮಸ್ಕಾರ. ಟೈಮ್ ಟ್ರಾವೆಲ್ ಬಗ್ಗೆ ನೀವು ಬಹಳ ಸಲ ಕೇಳಿರ್ತೀರಿ, ಸಿನಿಮಾಗಳಲ್ಲಿ ಕೂಡ ಈ ತರದನ್ನ ನೋಡಿರ್ತೀರಿ. ತಮಿಳಲ್ಲಿ ಸೂರ್ಯ ಅವರ ಸಿನಿಮಾ ಇದೆ ಟ್ವೆಂಟಿ ಫೋರ್ ಅಂತ, ಕನ್ನಡದಲ್ಲಿ ಬ್ಲಿಂಕ್ ಅಂತ ಮೂವಿ ಇದೆ ರೀಸೆಂಟ್ ಆಗಿ ಬಂದಿದ್ದು. ಈ ಮೂವಿಗಳನ್ನು ನೋಡಿದ್ರೆ ನಿಮಗೆ ಭೂತಕಾಲಕ್ಕೆ ಅಥವಾ ಭವಿಷ್ಯದ ಕಾಲಕ್ಕೆ ನಾವು ಪ್ರಯಾಣ ಮಾಡಬಹುದಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಈ ತರ ಇಂಗ್ಲಿಷ್ ಅಲ್ಲಿ ತುಂಬಾ ಮೂವೀಸ್ ಬಂದಿದೆ. ಟೈಮ್ ಡೈಲೇಷನ್, ಸ್ಪೇಸ್ ಟೈಮ್, ಹೀಗೆ ಸಮಯಕ್ಕೆ ಸಂಬಂಧಿಸಿದ ಹಾಗೆ ಆಧುನಿಕ ವಿಜ್ಞಾನದಲ್ಲಿ ಬಹಳ ಥಿಯರಿಗಳಿದೆ. ಆದ್ರೆ ಇವೆಲ್ಲ ತುಂಬಾ ನಿಗೂಢ. ಹಾಗಾದ್ರೆ ಟೈಮ್ ಟ್ರಾವೆಲ್ ಮಾಡೋಕೆ ನಮ್ಗೆಲ್ಲ ಆಗುತ್ತಾ? ಈ ಪ್ರಶ್ನೆ ಬಹಳ ವರ್ಷಗಳಿಂದ ಪ್ರಶ್ನೆಯಾಗಿನೇ ಉಳ್ಕೊಂಡಿದೆ. ನಮಗೆ ಒಂದು ಸೆಕೆಂಡ್ನ ಹಿಂದೆ ಮುಂದಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಸಮಯದಲ್ಲಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಹೋಗೋದು ಅಥವಾ ಎಷ್ಟೋ ವರ್ಷಗಳ ಕಾಲ ಮುಂದಕ್ಕೆ ಹಿಂದಕ್ಕೆ ಹೋಗೋದು ಸಾಧ್ಯ ಇದೆಯಾ ಅಂತ ಒಂದು ಥಿಂಕಿಂಗ್ ಬರುತ್ತೆ. ಮತ್ತೆ ಒಂದೊಂದು ಸಲ ನಗು ಬರುತ್ತೆ, ಇದೆಲ್ಲ ನಿಜಾನ ಅಂತ. ಇದ್ರ ಬಗ್ಗೆ ನಮ್ಮ ಹಿಂದೂ ಪುರಾಣಗಳಲ್ಲಿ, ಹಿಂದೂ ಪರಂಪರೆಯಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನ ಏನಾದ್ರೂ ನೀವು ಹುಡ್ಕೋಕ್ ಹೋದ್ರೆ ನಿಮಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದ್ರೆ ಈಗ ಆಧುನಿಕ ವಿಜ್ಞಾನದಲ್ಲಿ ಇರೋ ಕಾನ್ಸೆಪ್ಟ್ಗಳ ತರನೇ ಬಹಳಷ್ಟು ಹಿಂದೂ ಪುರಾಣ ಕಥೆಗಳಲ್ಲಿ ಹೇಳಿದ್ದಾರೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇತಿಹಾಸದಲ್ಲಿ ದಾಖಲಾಗಿರುವಂತಹ ಒಂದು ಘಟನೆನ ಹೇಳ್ತೀನಿ ಕೇಳಿ. ಎಲೆನರ್ ಜೂರ್ಡನ್ ಮತ್ತು ಚಾರ್ಲೋಟ್ ಅನಿ ಮಾಬೋರ್ಲಿ ಇವರಿಬ್ರು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಒಂದರಲ್ಲಿ ಇವರಿಬ್ರು ಫ್ರಾನ್ಸ್ನ ಪುಟಿಟ್ರಿಯಾನಾನ್ ಅಂತ ಒಂದು ಅರಮನೆಗೆ ವಿಸಿಟ್ ಮಾಡ್ತಾರೆ. ಅಲ್ಲಿ ನೂರು ವರ್ಷಗಳ ಹಿಂದಿನ ಸೀನನ್ನ ನೋಡಿದೀವಿ ಅಂತ ಅವರು ಹೇಳ್ತಾರೆ. ಅಲ್ಲಿ ಎಲ್ರು ನೂರು ವರ್ಷಗಳ ಹಿಂದಿನ ರಾಜರ ಉಡುಪುಗಳನ್ನ ಧರಿಸಿದ್ರು. ಅಲ್ಲಿ ನಾವು ರಾಜನ ಹೆಂಡತಿ ಅಂದ್ರೆ ಮಹಾರಾಣಿಯನ್ನ ಕಣ್ಣಾರೆ ನೋಡಿದ್ವಿ. ಅಂದ್ರೆ ನಾವು ಒಂದು ನೂರು ವರ್ಷಗಳ ಹಿಂದೆ ಒಂದಷ್ಟು ಸಮಯ ಹೋಗ್ಬಿಟ್ಟಿದ್ವಿ. ಅಲ್ಲಿ ಇರುವಂತಹ ಕೆಲಸ ಮಾಡೋರು, ಅಲ್ಲಿರುವಂತಹ ಜನರು ಎಲ್ಲರೂ ಕೂಡ ನೂರು ವರ್ಷಗಳ ಹಿಂದೆ ಇದ್ದಂಥವ್ರು. ಅವರ ಡ್ರೆಸ್ನ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ಅಲ್ಲಿಂದ ಹೊರಗೆ ಬಂದ್ಮೇಲೆ ಅಲ್ಲಿ ಅವೆಲ್ಲ ಏನೂ ಇರ್ಲಿಲ್ಲ ಅಂತ ಅವರು ಹೊರಗಡೆ ಬಂದ್ಮೇಲೆ ಹೇಳಿದ್ರು. ಅದ್ರ ಬಗ್ಗೆ ಅವರಿಬ್ರು the adventure ಅಂತ ಒಂದು ಪುಸ್ತಕ ಕೂಡ ಬರೆದ್ರು. ಇದು ನಿಜಾನ ಸುಳ್ಳ ಅನ್ನೋದು ಖಚಿತ ಆಗ್ಲೇ ಇಲ್ಲ. ಈ ತರ ಟೈಮ್ ಟ್ರಾವೆಲ್ ಮಾಡಿರುವಂತಹ ಸ್ಟೋರಿಗಳು ತುಂಬಾ ಇದೆ. ಈಗ ನಮ್ಮ ಭಾರತದೇ ಒಂದು ಕತೆ ಹೇಳ್ತೀನಿ ಕೇಳಿ. ಇದು ಮಹಾಭಾರತ, ಭಾಗವತ ಪುರಾಣ ಮತ್ತು ವಿಷ್ಣು ಪುರಾಣದಲ್ಲಿರೋ ಕತೆ. ಕುಶಸ್ಥಲಿ ಅಂತ ಒಂದು ದೊಡ್ಡ ಸಾಮ್ರಾಜ್ಯ ನಮ್ಮ ಭಾರತದಲ್ಲೇ. ಅದರ ಅರಸ ಕಕುದ್ಮಿ. ಈ ರಾಜನಿಗೆ ರೇವತಿ ಅಂತ ಸುಂದರವಾದ ಮಗಳಿರ್ತಾಳೆ. ಅವಳಿಗೆ ಮದುವೆ ಆಗಿರೋದಿಲ್ಲ, ಒಳ್ಳೆ ವರ ಸಿಗ್ತಾ ಇರೋದಿಲ್ಲ. ಅದು ಆ ರಾಜನಿಗೆ ಕಕುದ್ಮಿಗೆ ಬಹಳ ದೊಡ್ಡ ಚಿಂತೆ ಆಗಿರುತ್ತೆ. ಅವಳಿಗೆ ಸೂಕ್ತ ವರನನ್ನ ಆಯ್ಕೆ ಮಾಡೋಕೆ ಅಂತ ಕಕುದ್ಮಿ ಏನ್ ಮಾಡ್ತಾನಂದ್ರೆ, ಸೃಷ್ಟಿಕರ್ತ ಬ್ರಹ್ಮದೇವರ ಹತ್ರ ಹೋಗಿ ಕೇಳೋದಿಕ್ಕೆ ನಿರ್ಧಾರ ಮಾಡ್ತಾನೆ. ಆದ್ರೆ ಬ್ರಹ್ಮ ಇರೋದು ಭೂಲೋಕದಲ್ಲಿ ಅಲ್ಲ, ಬೇರೆ ಲೋಕದಲ್ಲಿ. ಅಂದ್ರೆ ಅದು ಬ್ರಹ್ಮಲೋಕ, ದೂರದಲ್ಲಿರೋ ಒಂದು ಗ್ರಹ.
ಅಲ್ಲಿಗೆ ಕಕುದ್ಮಿ ಪ್ರಯಾಣ ಮಾಡ್ತಾನೆ. ಅವನ ಜೊತೆಗೆ ಮಗಳು ರೇವತಿ ಕೂಡ ಬರ್ತಾಳೆ. ಬ್ರಹ್ಮಲೋಕದಲ್ಲಿ ಗಂಧರ್ವರ ಸಂಗೀತ ಕಚೇರಿ ನಡೀತಾ ಇರುತ್ತೆ. ಬ್ರಹ್ಮದೇವರು ಆ ಸಂಗೀತವನ್ನ ಕೇಳ್ಕೊಂಡು ಕಣ್ಣು ಮುಚ್ಕೊಂಡು ಬಿಟ್ಟಿರ್ತಾರೆ, ತುಂಬಾ ಬ್ಯುಸಿಯಾಗಿರ್ತಾರೆ. ಕಕುದ್ಮಿ ಅಲ್ಲಿಗೆ ಬಂದಿರೋದು ಬ್ರಹ್ಮದೇವರಿಗೆ ಗೊತ್ತಾಗೋದೇ ಇಲ್ಲ. ಕಕುದ್ಮಿ ಮತ್ತು ಅವನ ಮಗಳು ರೇವತಿ ಅಲ್ಲೇ ಹೊರಗಡೆ ಬಾಗ್ಲ ಹತ್ರ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಸಂಗೀತ ಕಾರ್ಯಕ್ರಮ ಮುಗಿದ ನಂತರ ಕಕುದ್ಮಿ ಮತ್ತು ರೇವತಿ ಬ್ರಹ್ಮದೇವರ ಮುಂದೆ ಹೋಗಿ ಕೈ ಮುಗಿತಾರೆ. ನಾವು ಬಂದ ಉದ್ದೇಶ ಏನು ಅನ್ನೋದನ್ನ ಹೇಳ್ತಾರೆ. ಹುಡುಗರ ಹೆಸರಿರುವಂತಹ ಒಂದು ವರಗಳ ಪಟ್ಟಿಯನ್ನ ಕೊಡ್ತಾರೆ. ಇದರಲ್ಲಿ ಒಳ್ಳೆ ಹುಡುಗನನ್ನ ಆಯ್ಕೆ ಮಾಡಿ ಅಂತ. ಅದನ್ನ ನೋಡಿ ಬ್ರಹ್ಮದೇವರು ನಕ್ಕು ಬಿಡ್ತಾರೆ. ಮತ್ತೆ ಬ್ರಹ್ಮದೇವರು ಹೇಳ್ತಾರೆ, ನೋಡು ರಾಜ ಕಕುದ್ಮಿ, ನೀನು ನಿನ್ನ ಮಗಳಿಗೆ ನೋಡಿರೋ ಈ ಹುಡುಗರೆಲ್ಲ ಸತ್ತು ಹೋಗಿ ಎಷ್ಟೋ ವರ್ಷ ಆಗಿದೆ. ಯಾಕಂದ್ರೆ ನೀವಿಲ್ಲಿ ಕಾದುಕೊಂಡು ಕಳೆದಿದ್ರಲ್ಲ ಆ ಸಮಯ, ಅದು ಭೂಲೋಕದ ಲೆಕ್ಕಾಚಾರದಲ್ಲಿ ಇಪ್ಪತ್ತೇಳು ಚತುರ್ಯುಗಗಳು. ಆದ್ರಿಂದ ನಿನ್ನ ಕುಟುಂಬದವರೆಲ್ಲ ಸತ್ತು ಯುಗಗಳೇ ಕಳೆದು ಹೋಗಿದೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಇದನ್ನ ಕೇಳಿ ಕಕುದ್ಮಿ ಮತ್ತು ರೇವತಿಗೆ ಗಾಬರಿ ಆಗ್ಬಿಡುತ್ತೆ, ತಲೆ ಸುತ್ತು ಬಂದ ಹಾಗಾಗುತ್ತೆ. ಇಂಥ ಕೆಲಸ ಆಗೋಯ್ತು, ನಮಗೆ ಈ ಸಮಯದ ಬಗ್ಗೆ ಗೊತ್ತೇ ಇರ್ಲಿಲ್ವಲ್ಲ ಅಂತ ಮುಂದೇನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾರೆ. ಅದಕ್ಕೂ ಬ್ರಹ್ಮದೇವರೇ ಪರಿಹಾರವನ್ನ ಕೊಡ್ತಾರೆ. ಭೂಲೋಕದಲ್ಲಿ ಶ್ರೀಕೃಷ್ಣನ ಸಹೋದರ ಬಲರಾಮ ಅಂತ ಒಬ್ಬ ಇದ್ದಾನೆ, ಅವನಿಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡು, ನಿನ್ನನ್ನ ಭೂಮಿಗೆ ನಾನು ಕಳಿಸ್ಕೊಡ್ತೀನಿ ಅಂತ ಬ್ರಹ್ಮದೇವರು ಹೇಳ್ತಾರೆ. ಕಕುದ್ಮಿ ಮರಳಿ ಭೂಲೋಕಕ್ಕೆ ಬಂದಾಗ ಎಲ್ಲವೂ ಬದಲಾಗಿರುತ್ತೆ. ಕುಶಸ್ಥಲಿ ಸಾಮ್ರಾಜ್ಯ ಇರೋದೇ ಇಲ್ಲ, ಅದೀಗ ದ್ವಾರಕ ನಗರವಾಗಿ ಬದಲಾಗಿರುತ್ತೆ. ಆ ನಗರವನ್ನ ಶ್ರೀಕೃಷ್ಣ ಆಳ್ತಾ ಇರ್ತಾನೆ. ಅಂತೂ ಕಕುದ್ಮಿ ಶ್ರೀಕೃಷ್ಣನ ಸಹೋದರ ಬಲರಾಮನಿಗೆ ಮಗಳು ರೇವತಿಯನ್ನ ಕೊಟ್ಟು ಮದುವೆ ಮಾಡ್ತಾನೆ. ಸ್ನೇಹಿತರೆ, ಈ ಕತೆ ಪುರಾಣದಲ್ಲೇ ಇರೋದು, ಇದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಇದನ್ನ ಯಾರಾದ್ರೂ ಬರ್ದಿರ್ಲೇಬೇಕಲ್ಲ. ಹಾಗೆ ಇದನ್ನ ಬರ್ದವರಿಗೆ ಒಂದು ಗ್ರಹ ಇನ್ನೊಂದು ಗ್ರಹಕ್ಕೆ ಟೈಮಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದು ಗೊತ್ತಿರಲೇಬೇಕು. ಈ ಕಥೆಯಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ನಮ್ಮ ಭೂಮಿಯ ಟೈಮ್ಗೂ ಇನ್ನೊಂದು ಲೋಕ ಅಂದ್ರೆ ಬ್ರಹ್ಮಲೋಕದ ಟೈಮ್ಗೂ ತುಂಬಾ ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಇದೆ. ಬ್ರಹ್ಮದೇವ ಚತುರ್ಯುಗ ಅಂತ ಅಲ್ಲಿ ಹೇಳಿದ್ರು, ಅಂದ್ರೆ ನಾಲ್ಕು ಯುಗಗಳು. ಆ ನಾಲ್ಕು ಯುಗಗಳು ಸೇರಿದಂತಹ ಒಂದು ಯುಗ ಚಕ್ರ ಅಂತ ಹೇಳ್ತಾರೆ ಅದನ್ನ. ಈ ಒಂದು ಯುಗ ಚಕ್ರ ಅಂದ್ರೆ ನಲವತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷಗಳು. ಕಕುದ್ಮಿ ಅಲ್ಲಿ ಕಳೆದ ಸಮಯ ಇದೆಯಲ್ಲ, ಅದು ಇಪ್ಪತ್ತೇಳು ಚತುರ್ಯುಗ, ಅಂದ್ರೆ ಭೂಮಿಯ ಲೆಕ್ಕಾಚಾರದಲ್ಲಿ ಹನ್ನೊಂದು ಕೋಟಿ ಅರವತ್ತಾರು ಲಕ್ಷ ವರ್ಷಗಳು. ಹಿಂದೂ ಧರ್ಮದ ಪ್ರಕಾರ ನಾಲ್ಕು ಯುಗ ಇದೆ, ನಿಮಗೆ ಗೊತ್ತಿರ್ಬೋದು. ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿಯುಗ. ಈಗ ನಾವು ಇರೋದು ಕಲಿಯುಗದಲ್ಲಿ. ಇದನ್ನೆಲ್ಲ ನಾವು ಓದ್ಕೊಂಡೇ ಬಂದಿರ್ತೀವಿ. ಈ ನಾಲ್ಕು ಯುಗಗಳು ಪೂರ್ಣ ಆಗೋದಿಕ್ಕೆ ಭೂಮಿಯ ಮೇಲೆ ನಲವತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷಗಳಾಗುತ್ತೆ. ಇದನ್ನೇ ಒಂದು ಯುಗ ಚಕ್ರ ಅಂತ ಹೇಳೋದು. ಅಂದ್ರೆ ನಾಲ್ಕು ಯುಗ ಕಂಪ್ಲೀಟ್ ಆದ್ರೆ ಒಂದು ಯುಗ ಚಕ್ರ ಆಗುತ್ತೆ. ಇಲ್ಲಿ ಭೂಮಿಯಲ್ಲಿ ಒಂದು ಸಾವಿರ ಯುಗ ಚಕ್ರ ಅಂದ್ರೆ ಅದು ಬ್ರಹ್ಮದೇವರ ಅರ್ಧ ದಿನ ಅಷ್ಟೇ, ಕೇವಲ ಅರ್ಧ ದಿನ. ಎರಡು ಸಾವಿರ ಯುಗಚಕ್ರ ಅಂದ್ರೆ ಬ್ರಹ್ಮದೇವರ ಪೂರ್ತಿ ಒಂದು ದಿನ. ಅಂದ್ರೆ ಭೂಮಿಯ ಮೇಲಿನ ಮನುಷ್ಯರಿಗೆ ನಮಗೆ ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷಗಳು ಅಂದ್ರೆ ಬ್ರಹ್ಮದೇವರ ಒಂದೇ ಒಂದು ದಿನ. ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತ. ಇದ್ರ ಬಗ್ಗೆ ಭಗವದ್ಗೀತೆಯಲ್ಲಿ ಕೂಡ ಶ್ರೀಕೃಷ್ಣ ಹೇಳಿದಾನೆ. ಅಂದ್ರೆ ಮಹಾಭಾರತದ ಟೈಮಲ್ಲಿ ಶ್ರೀಕೃಷ್ಣನಿಗೆ ಈ ವಿಷಯ ಗೊತ್ತಿತ್ತು, ಅಥವಾ ಮಹಾಭಾರತವನ್ನ ಬರ್ದಿದ್ದು ವೇದವ್ಯಾಸರು ಅವರಿಗೂ ಈ ವಿಷಯ ಗೊತ್ತಿರುತ್ತೆ. ಈಗ ನಮ್ಮ ಮಾಡರ್ನ್ ಸೈನ್ಸ್ ಅನ್ನ ನೋಡೋಣ. ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ರಿಲೇಟಿವಿಟಿ ಥಿಯರಿ ಬಗ್ಗೆ ಹೇಳಿದ್ದಾರೆ, ಅಂದ್ರೆ ಸಾಪೇಕ್ಷ ಸಿದ್ಧಾಂತ. ಇದನ್ನ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಬೆಳಕಿನ ವೇಗ ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್. ಅಂದ್ರೆ ನೀವು ಒಂದು ಟಾರ್ಚ್ ನ ತಗೊಂಡು ಆಕಾಶಕ್ಕೆ ತೋರಿಸಿದ್ರೆ ಆ ಬೆಳಕು ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಮೇಲಕ್ಕೆ ಹೋಗುತ್ತೆ. ಇದೇ ವೇಗದಲ್ಲಿ ಭೂಮಿಯಿಂದ ಹೊರಕ್ಕೆ ರಾಕೆಟ್ ನಲ್ಲಿ ನಾವು ಹೋದ್ರೆ, ಪ್ರಯಾಣ ಮಾಡಿದ್ರೆ ಅದೇ ವೇಗದಲ್ಲಿ, ಆಗ ಸಮಯ ಗಡಿಯಾರ ಇದೆಯಲ್ಲ ಅದು ನಿಧಾನ ಆಗುತ್ತೆ. ಅಂದ್ರೆ ನಾವು ಭೂಮಿಯನ್ನ ಬಿಟ್ಟು ಎಷ್ಟೋ ಕೋಟಿ ಕಿಲೋಮೀಟರ್ ದೂರದ ಗ್ರಹಕ್ಕೆ ಬೆಳಕಿನ ವೇಗದಲ್ಲಿ ಚಲಿಸಿದ್ರೆ ನಮ್ಮ ಟೈಮ್ ಇದೆಯಲ್ಲ ಅದು ನಿಧಾನ ಆಗುತ್ತೆ. ಭೂಮಿನ ಬಿಟ್ಟು ನಾವು ಎಷ್ಟೋ ದೂರದ ಗ್ರಹಕ್ಕೆ ಹೋದ್ರೆ ಅಲ್ಲಿ ಒಂದು ನಿಮಿಷ ಅಂತಂದ್ರೆ ಅಲ್ಲಿರುವಾಗ ಇಲ್ಲಿ ಭೂಮಿಯ ಮೇಲೆ ಎಷ್ಟೋ ವರ್ಷ ಆಗಬಹುದು. ಇದೇ ಸಮಯದಲ್ಲಿನ ವ್ಯತ್ಯಾಸ, ಅಥವಾ ಇದನ್ನ ಟೈಮ್ ಡೈಲೇಷನ್ ಅಂತ ಹೇಳ್ತಾರೆ, ಇದನ್ನ ಸ್ಪೇಸ್ ಟೈಮ್ ಅಂತಾನೂ ಕರೀತಾರೆ. ಸ್ನೇಹಿತರೆ, ನೀವು ಇಂಟರ್ಸ್ಟೆಲ್ಲರ್ ಸಿನಿಮಾ ನೋಡಿರ್ಬಹುದು, ಅದರಲ್ಲಿ ಇದನ್ನ ತುಂಬಾ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಅದರಲ್ಲಿ ಆ ಹೀರೋ ಒಂದು ಗ್ರಹಕ್ಕೆ ಹೋಗ್ತಾನೆ, ಅದರ ಹೆಸರು ಮಿಲ್ಲರ್ಸ್ ಪ್ಲಾನೆಟ್ ಅಂತ. ಅವನು ಭೂಮಿಯಿಂದ ಹೋಗುವಾಗ ಮಗಳಿಗೆ ಪ್ರಾಮಿಸ್ ಮಾಡಿರ್ತಾನೆ ಬೇಗ ವಾಪಸ್ ಬರ್ತೀನಿ ಅಂತ. ಇವರು ಮೊದಲು ಒಂದು ಸ್ಪೇಸ್ ಸ್ಟೇಷನ್ಗೆ ಹೋಗ್ತಾರೆ, ಅದು ಭೂಮಿಯ ಹತ್ರನೇ ಇರುತ್ತೆ. ಅಲ್ಲಿಂದ ಮತ್ತೆ ಮಿಲ್ಲರ್ಸ್ ಗ್ರಹಕ್ಕೆ ಹೊರಡ್ತಾರೆ. ಭೂಮಿಯಲ್ಲಿ ಒಂದು ಗಂಟೆ ಅಂದ್ರೆ ಮಿಲ್ಲರ್ಸ್ ಗ್ರಹದಲ್ಲಿ ಏಳು ವರ್ಷ. ಆ ಗ್ರಹದಲ್ಲಿ ತುಂಬಾ ನೀರಿರುತ್ತೆ, ಸಮುದ್ರ ತರ, ನೆಲ ಮಣ್ಣು ಏನೂ ಇರಲ್ಲ. ಇವರು ಹೋದ ಕೂಡಲೇ ಸುನಾಮಿ ಬರುತ್ತೆ, ಬಂದು ಇವರ ಸ್ಪೇಸ್ ಶಿಪ್ಗೆ ನೀರು ನುಗ್ಗಿ ಅದು ಮುಂದಕ್ಕೆ ಹೋಗೋದೆಲ್ಲ ಹಾಳಾಗ್ಬಿಡುತ್ತೆ. ಅದನ್ನ ರಿಪೇರ್ ಮಾಡ್ಬೇಕಾಗುತ್ತೆ. ಅದು ನೀರೆಲ್ಲ ಒಣಗಿ ಹೊರಗಡೆ ಹೋಗೋಕೆ ನಾಲ್ಕೈದು ಗಂಟೆ ತಗೊಳುತ್ತೆ. ಇವರು ಅದೆಲ್ಲ ರಿಪೇರ್ ಕೆಲಸ ಮುಗಿಸ್ಕೊಂಡು ವಾಪಸ್ ಸ್ಪೇಸ್ ಸ್ಟೇಷನ್ಗೆ ಬರುವಾಗ ತುಂಬಾ ಲೇಟ್ ಆಗಿರುತ್ತೆ. ಅವನು ಹೀರೋ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಸ್ಪೇಸ್ ಸ್ಟೇಷನ್ಗೆ ಬಂದಾಗ ಭೂಮಿಯಲ್ಲಿ ಇಪ್ಪತ್ತ್ ಮೂರು ವರ್ಷ ಕಳೆದು ಹೋಗಿರುತ್ತೆ. ಆಗ ಅವನ ಮಕ್ಕಳು ದೊಡ್ಡವರಾಗ್ಬಿಟ್ಟಿರ್ತಾರೆ. ಇದಕ್ಕೊಂದು ರಿಯಲ್ ಎಕ್ಸಾಂಪಲ್ ಇದೆ. ಅಮೆರಿಕದ ಗಗನಯಾತ್ರಿ ಸ್ಕಾಟ್ ಕೆಲ್ಲಿ ಅಂತ. ಅವರು ಒಟ್ಟು ಐನೂರ ಇಪ್ಪತ್ತು ದಿನಗಳನ್ನ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಲ್ಲಿ ಕಳೆದಿದ್ರು. ಅವರ ಅವಳಿ ಸೋದರ ಅಂದ್ರೆ ಟ್ವಿನ್ ಮಾರ್ಕ್ ಕೆಲ್ಲಿ ಅಂತ, ಅವರು ಇಲ್ಲಿ ಭೂಮಿಯಲ್ಲೇ ಇದ್ರು. ಅವಳಿ ಆಗಿರೋದ್ರಿಂದ ಅವರ ವಯಸ್ಸು ಒಂದೇ ಆಗಿರುತ್ತೆ. ಆದ್ರೆ ಸ್ಕಾಟ್ ಕೆಲ್ಲಿ ಭೂಮಿಯಿಂದ ಹೊರಗೆ ಇದ್ದಿದ್ರಿಂದ ಅವರ ವಯಸ್ಸಿನಲ್ಲಿ ಚೂರು ವ್ಯತ್ಯಾಸ ಆಗಿತ್ತು. ಅವರು ಭೂಮಿಗೆ ಬಂದ ನಂತರ ಚೆಕ್ ಮಾಡ್ತಾರೆ. ಆಗ ಸ್ಕಾಟ್ ಕೆಲ್ಲಿ ಅವರ ವಯಸ್ಸು ಮಾರ್ಕ್ ಕೆಲ್ಲಿಗಿಂತ ಐದು ಮಿಲಿ ಸೆಕೆಂಡ್ ಕಡಿಮೆ ಆಗಿತ್ತು. ಇದನ್ನೇ ಹೇಳೋದು ಟೈಮ್ ಡೈಲೇಷನ್, ಟೈಮಲ್ಲಿ ಆಗುವಂತಹ ವ್ಯತ್ಯಾಸ. ಇದು ಐದು ಮಿಲಿ ಸೆಕೆಂಡ್. ಇದನ್ನೇ ಸ್ವಲ್ಪ ದೊಡ್ಡದಾಗಿ ಥಿಂಕ್ ಮಾಡಿದ್ರೆ ನೂರಾರು ವರ್ಷ ಆಗಬಹುದು. ಅಂದ್ರೆ ನಮ್ಮ ಪೂರ್ವಜರಿಗೆ ಈ ತರಹದ ಒಂದು ಆಲೋಚನೆ ಇತ್ತು, ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಹೋದ್ರೆ ಆ ಸಮಯದಲ್ಲಿ ವ್ಯತ್ಯಾಸ ಆಗುತ್ತೆ ಅಂತ. ಬ್ರಹ್ಮಲೋಕ ಅಂದ್ರೆ ಮಂಗಳ, ಬುಧ, ಶನಿ ತರನೇ ಬೇರೆ ಒಂದು ಗ್ರಹ, ಅಲ್ಲಿ ಬ್ರಹ್ಮದೇವರು ಇದ್ದಾರೆ, ಅಲ್ಲಿ ಅವರು ಜೀವಿಸ್ತಾ ಇರಬಹುದು. ಈ ತರಹದ ಒಂದು ಸಿದ್ಧಾಂತ ಕೂಡ ನಮ್ಮಲ್ಲಿದೆ. ಆದ್ರೆ ಇವೆಲ್ಲ ಇನ್ನೂ ಒಂದು ದೊಡ್ಡ ರಹಸ್ಯ ಆಗಿನೇ ಉಳ್ಕೊಂಡಿದೆ. ಅನೇಕ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇವೆಲ್ಲ ಏನು ಅನ್ನೋದು ಕ್ಲಾರಿಟಿ ಇಲ್ಲ. ನಮ್ಮ ಸ್ಪೇಸ್ ಸೈನ್ಸ್ ಇನ್ನೂ ಅಭಿವೃದ್ಧಿ ಆಗ್ತಾ ಆಗ್ತಾ ಇವೆಲ್ಲ ರಹಸ್ಯಗಳು ಮುಂದೆ ಗೊತ್ತಾಗಬಹುದು. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.